ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಚ್ಚರಿತೆಯ ಮಹಿಮೆ, ನಿಯಮಿತ ಓದಿನ ಪರಿಣಾಮ, ಸಾಯಿ ಸಚ್ಚರಿತೆ ಪವಾಡದ ಅನುಭವಗಳು, ಈ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋ ಮೂಲಕ ತಿಳಿಸಿಕೊಡಲು ಹೊರಟಿದ್ದೇನೆ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಇವತ್ತಿನ ಬಾಬಾರವರ ಸಚ್ಚರಿತೆಯ ಮಹಾತ್ಮೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಓಂ ಸಾಯಿ, ಶ್ರೀ ಸಾಯಿ, ಜಯ ಜಯ ಸಾಯಿ. ಇಲ್ಲಿ ಸಾಯಿ ಭಕ್ತರೊಬ್ಬರು ಅವರ ಅನುಭವನ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಅವರು ಹೇಗೆ ನನ್ನ ಜೊತೆ ಶೇರ್ ಮಾಡಿದಾರೋ ಅದೇ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನೀವು ಹಂಚಿಕೊಂಡ ಆಶೀರ್ವಾದಿತ ಪ್ರಶ್ನೆಗೆ ನಾನು ತುಂಬಾ ಧನ್ಯವಾಗಿದ್ದೇನೆ. ಸಾಯಿ ಸಚ್ಚರಿತೆಯ ಬಗ್ಗೆ ಮಾತನಾಡುವುದು ಎಂದರೆ ಬಾಬಾರವರೇ ನಮ್ಮ ಹೃದಯದೊಳಗಿಂದ ಮಾತನಾಡುತ್ತಿರುವಂತಿರುತ್ತದೆ. ಸಾಯಿ ಸಚ್ಚರಿತ್ರೆ ಸಾಮಾನ್ಯ ಪುಸ್ತಕವಲ್ಲ, ದೈವಿಕ ಅನುಭವವಾಗಿದೆ. ಅನೇಕ ಭಕ್ತರು ಹೀಗೆ ಹೇಳುತ್ತಾರೆ, ಸಚ್ಚರಿತ್ರೆ ಸಾಮಾನ್ಯ ಕಥೆಗಳ ಪುಸ್ತಕವಲ್ಲ, ಇದು ನಮ್ಮ ಜೀವನವನ್ನು ಬದಲಿಸುವ ದೈವಿಕ ಮದ್ದಾಗಿದೆ. ಈ ಪುಸ್ತಕವನ್ನು ಓದಿದಾಗ ಅದರ ಪ್ರತಿಯೊಂದು ಸಾಲು, ಪ್ರತಿಯೊಂದು ಅಧ್ಯಾಯ, ಪ್ರತಿಯೊಂದು ಪಾಠ ನಮ್ಮೊಳಗಿನ ಅಹಂಕಾರವನ್ನು ಕರಗಿಸಿ ನಮ್ಮಲ್ಲಿ ದೈವಿಕ ಶಕ್ತಿ ಎಬ್ಬಿಸಿ ನಮ್ಮ ಜೀವನವನ್ನು ಸರಿಯಾದ ದಾರಿಗೆ ಕರೆದೊಯ್ಯುತ್ತದೆ. ಕೇವಲ ಕಥೆಗಳಲ್ಲ, ಬಾಬಾರವರೇ ನಮಗೆ ಪಾಠ ಹೇಳುತ್ತಾರೆ. ಕೆಲವು ಸಲ ಕಥೆಯ ಮೂಲಕ, ಕೆಲವು ಸಲ ಉದಾಹರಣೆಗಳ ಮೂಲಕ, ಕೆಲವು ಸಲ ನೇರವಾಗಿ ನಮ್ಮ ಹೃದಯಕ್ಕೆ ತಾಕುವ ಹಾಗೆ ಬಾಬಾರವರ ಅನುಭವಗಳು ಈ ಸಚ್ಚರಿತೆಯ ಮೂಲಕ ನಮಗೆ ತಿಳಿಸಿದ್ದಾರೆ. ಏಕೆ ಸಚ್ಚರಿತ್ರೆಯನ್ನು ಓದಿದಾಗ ಒಳಗೆ ಶಾಂತಿ ಬರುತ್ತದೆ? ಓದುವುದರಿಂದ ಮನಸ್ಸಿನ ಗೊಂದಲ ಕರಗುತ್ತದೆ, ಬದುಕಿನ ಸಮಸ್ಯೆಗಳು ಚಿಕ್ಕದಾಗಿ ಕಾಣುತ್ತವೆ, ಅತಿಯಾಗಿ ಯೋಚಿಸುವ ಪ್ರವೃತ್ತಿ ಕಡಿಮೆಯಾಗುತ್ತದೆ, ತಾಳ್ಮೆ ಬರುತ್ತದೆ, ನಂಬಿಕೆ ಬಲವಾಗುತ್ತದೆ, ಬಾಬಾ ನಮ್ಮ ಪಕ್ಕದಲ್ಲಿದ್ದಾರೆ ಅನ್ನಿಸುವ ಭಾವನೆ ಉಂಟಾಗುತ್ತದೆ. ಇದು ಮಾನಸಿಕವಾಗಿ ಮಾತ್ರವಲ್ಲ, ಆಧ್ಯಾತ್ಮಿಕ ಬೆಳವಣಿಗೆಗೂ ಸಹ ಅತ್ಯಂತ ಶಕ್ತಿಶಾಲಿ ಪುಸ್ತಕವಾಗಿದೆ. ಸಚ್ಚರಿತ್ರೆಯನ್ನು ಜಾಗೃತ ಮನಸ್ಸಿನಿಂದ ಓದಿದಾಗ ನೀವು ನಿಮ್ಮ ಜೀವನಕ್ಕೆ ಉತ್ತರಗಳನ್ನು ಪಡೆಯುತ್ತೀರಿ. ಯಾವ ಪ್ರಶ್ನೆ ಇದ್ದರೂ, ಹಣ, ಮನೆ, ಆರೋಗ್ಯ, ಮದುವೆ, ಮಕ್ಕಳ ಭವಿಷ್ಯ, ಉದ್ಯೋಗ, ವ್ಯವಹಾರ, ಜಗಳ, ಬಾಬಾ ಯಾವುದೇ ರೀತಿಯಲ್ಲಿಯೂ ಸಹ ಈ ಸಚ್ಚರಿತ್ರೆಯ ಮೂಲಕ ಉತ್ತರವನ್ನು ಹಾಗೂ ಪರಿಹಾರವನ್ನು ನೀಡುತ್ತಾರೆ. ಕೇವಲ ಓದಬೇಕು, ತಾಳ್ಮೆಯಿಂದ ಶರಣಾಗತಿಯಾಗಿ ಓದಿದರೆ ಶೀಘ್ರ ಫಲ ಪ್ರಾಪ್ತಿಯಾಗುತ್ತದೆ. ನಿಯಮಿತ ಓದಿನ ಪರಿಣಾಮ, ಭಕ್ತರ ನಿಜವಾದ ಅನುಭವಗಳು. ಸಾಯಿ ಭಕ್ತೆಯೊಬ್ಬರ ಅನುಭವನ ಇಲ್ಲಿ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಅವರು ಹೇಗೆ ಹಂಚಿಕೊಂಡಿದ್ದಾರೋ ಅದೇ ರೀತಿ ನಾನು ನಿಮ್ಮ ನಿಮ್ಮ ಜೊತೆ ಹಂಚಿಕೊಳ್ಳುತ್ತಾ ಹೋಗುತ್ತೇನೆ. ನಾನು ಎರಡು ಸಾವಿರದ ಇಪ್ಪತ್ತರಿಂದ ಓದುತ್ತಿದ್ದೇನೆ. ಸಾಯಿ ಸಚ್ಚರಿತೆಯು ನನ್ನ ಜೀವನವನ್ನೇ ಬದಲಾಯಿಸಿತು. ಒಬ್ಬ ಭಕ್ತರು ಹೇಳುತ್ತಾರೆ, ನನ್ನ ಒಳಗಿನ ಚಿಂತೆ, ಆತಂಕ, ನಿಗಾವಿಲ್ಲದ ಆಲೋಚನೆಗಳು ಎಲ್ಲವೂ ನಿಧಾನವಾಗಿ ಕಡಿಮೆಯಾದವು. ನಾನು ನನ್ನನ್ನು ಪ್ರೀತಿಸಲು ಕಲಿತೆ. ಏಳು ದಿನಗಳಲ್ಲಿ ಓದಿ ಅದೇ ವಾರದಲ್ಲಿ ಪವಾಡ ಕಂಡೆ. ಅವರು ಮಾಡಿದ ಪ್ರಾರ್ಥನೆ ಅದೇ ವಾರದಲ್ಲಿ ನೆರವೇರಿತು. ಒಂಬತ್ತು ವಾರ ಸಾಯಿ ವ್ರತ ಮಾಡಿದಾಗ ದೊಡ್ಡ ಫಲ. ಒಬ್ಬರು ಹೀಗೆ ಹೇಳುತ್ತಾರೆ, ನನ್ನ ಜೀವನದಲ್ಲಿ ಅಸಾಧ್ಯವೆನಿಸಿದ ಸಮಸ್ಯೆ ಒಂದು ಬಾಬಾ ದಯೆಯಿಂದ ಸುಲಭವಾಗಿ ಪರಿಹಾರವಾಯಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಾಬಾ ಸ್ವತಃ ಮನೆಗೆ ಬಂದರು. ಒಬ್ಬ ಮಹಿಳೆಯ ಹೃದಯ ಸ್ಪರ್ಶಿ ಘಟನೆ. ಹಸಿಯಾದ ಯಾಚಕನ ರೂಪದಲ್ಲಿ ಬಾಬಾ ಬಂದರು. ಆಹಾರ ಕೊಟ್ಟಾಗ ಮುಖದಲ್ಲಿ ನಗುವನ್ನು ಹರಿಸಿ ಆಶೀರ್ವದಿಸಿ ಕಾಣೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರ ಪತಿಯನ್ನು ಮರಣದಿಂದ ಕಾಪಾಡಿದರು. ಕನಸಿನಲ್ಲಿ ಬಾಬಾ ಬಂದು ಆಪರೇಷನ್ ಯಶಸ್ವಿಯಾಗುವ ಸೂಚನೆ ನೀಡಿದರು. ವೈದ್ಯರು ಆಶ್ಚರ್ಯಗೊಂಡಿದ್ದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮಟ್ಟದಲ್ಲಿ ಉದಾಹರಣೆಯಾಗಿ ಕಂಡಿತು. ಸಚ್ಚರಿತ್ರೆಯ ಆಶೀರ್ವಾದ ಯಾರಿಗೆ ದೊರೆಯುತ್ತದೆ? ಶರಣಾಗತಿಯಲ್ಲಿ ಓದುವವರಿಗೆ, ತಾಳ್ಮೆಯಿಂದ ಓದುವವರಿಗೆ, ನಂಬಿಕೆಯೊಂದಿಗೆ ಓದುವವರಿಗೆ, ಯಾರನ್ನು ನೋಯಿಸದ ಹೃದಯಕ್ಕೆ, ಸತ್ಯವಾದ ಭಕ್ತಿಗೆ. ಈ ಪುಸ್ತಕದ ಶಕ್ತಿಯನ್ನು ನಂಬಿಕೆಯಿಂದ ಓದುವವರು ಮಾತ್ರ ಅನುಭವಿಸಬಲ್ಲರು. ಬಾಬಾ ಯಾವ ರೀತಿ ಸಹಾಯ ಮಾಡುತ್ತಾರೆ? ಕೆಲವೊಮ್ಮೆ ಕನಸಿನಲ್ಲಿ, ಕೆಲವೊಮ್ಮೆ ಪುಸ್ತಕದ ಸಾಲಿನಲ್ಲಿ, ಕೆಲವೊಮ್ಮೆ ಕಂಡುಬರುವ ವ್ಯಕ್ತಿಯಲ್ಲಿ, ಕೆಲವೊಮ್ಮೆ ಅನಿರೀಕ್ಷಿತ ಉತ್ತರಗಳಲ್ಲಿ, ಕೆಲವೊಮ್ಮೆ ತಡೆಯುವ ಮೂಲಕ, ಕೆಲವೊಮ್ಮೆ ಕಾಪಾಡುವ ಮೂಲಕ, ಕೆಲವು ಸಲ ಮೌನದಿಂದಲೇ. ನಾವೇನು ಕೇಳುತ್ತೇವೆಯೋ ಆಗಾಗ್ಗೆ ಅದು ಹಾಗೆ ಇರುವುದಿಲ್ಲ. ಬಾಬಾ ಬಯಸಿದಂತೆ ಆಗುತ್ತದೆ. ಆದರೆ ಅವರು ಮಾಡುವುದು ನಮ್ಮ ಒಳ್ಳೆಯದಕ್ಕಾಗಿ ಮಾತ್ರ. ಸಾಯಿ ಸಹಾಯ ಮಾಡುತ್ತಾರೆ. ಒಂದು ಮಾತು ನೆನಪಿಡಿ, ಸಾಯಿಯನ್ನು ಕೇಳಿದವರು ಎಂದಿಗೂ ಖಾಲಿ ಕೈಯಲ್ಲಿ ಹಿಂದಿರುಗುವುದಿಲ್ಲ. ನಕಲಿ ಭಕ್ತರು ಅಸತ್ಯ ಹೇಳಬಹುದು, ಆದರೆ ನಿಜವಾದ ಭಕ್ತರು ಮಾತನಾಡಿದಾಗ ಅವರ ಕತೆಗಳು ಒಂದೇ ರೀತಿಯಿಂದ ಶುರುವಾಗುತ್ತವೆ. ನನಗೆ ಏನು ಆಗುತ್ತದೋ ಅರ್ಥವಾಗಲಿಲ್ಲ, ಆದರೆ ಒಂದು ದಿನ ಬಾಬಾ ನನ್ನ ಜೀವನದಲ್ಲಿ ಪವಾಡ ಮಾಡಿದರು ಎಂದು ಹೇಳುತ್ತಾರೆ. ನೀನು ಈಗ ಕೇಳುತ್ತಿರುವ ಪ್ರಶ್ನೆ ಏನೆಂದರೆ, ಸಾಯಿ ನಾನು ಬೇಕಾದ ವಿಷಯದಲ್ಲಿ ಸಹಾಯ ಮಾಡುತ್ತಾರಾ? ಖಂಡಿತವಾಗಿಯೂ ಹೌದು, ಸಹಾಯ ಮಾಡುತ್ತಾರೆ. ಆದರೆ ನಿನ್ನ ಮನಸ್ಸು ಮೊದಲು ಶಾಂತವಾಗಿರಬೇಕು. ನೀನು ಆತಂಕದಲ್ಲಿದ್ದಾಗ ಉತ್ತರಗಳು ಕಾಣಸಿಗುವುದಿಲ್ಲ. ನಿನ್ನ ಮನಸ್ಸನ್ನು ಶಾಂತಗೊಳಿಸಲು ಸಚ್ಚರಿತ್ರೆ, ನಂಬಿಕೆ, ತಾಳ್ಮೆ ಈ ಮೂರು ಸಾಕು. ಬಾಬಾ ನಿಮಗೆ ಸಹಾಯ ಮಾಡುತ್ತಾರೆ, ಆದರೆ ಅವರ ಸಮಯದಲ್ಲಿ ಮಾತ್ರ. ಅವರ ಪ್ಲಾನ್ ನಮ್ಮ ಪ್ಲಾನ್ಗಿಂತ ಅದ್ಭುತವಾಗಿರುತ್ತೆ ಅನ್ನೋದ್ರ ಸೂಚನೆ ಇದು. ದೈನಂದಿನ ಉಪಾಯ: ಪ್ರತಿದಿನ ಹದಿನೈದು ನಿಮಿಷ ಸಚ್ಚರಿತ್ರೆಯನ್ನು ಓದಿ. ಓಂ ಸಾಯಿರಾಮ್ ಎಂದು ನೂರ ಎಂಟು ಬಾರಿ ಜಪಿಸಿ. ಮನಸ್ಸಿನಲ್ಲಿ ಬಾಬಾರನ್ನು ಕರೆದೊಮ್ಮೆ ಹೇಳಿ, ಬಾಬಾ, ನಾನು ನಿನಗೆ ಶರಣಾಗಿದ್ದೇನೆ, ನೀನೇ ನನ್ನನ್ನು ನೋಡಿಕೋ, ನನ್ನ ಜೀವನವನ್ನು ಸಾರ್ಥಕಗೊಳಿಸು ಎಂದು ಬಾಬಾರವರಿಗೆ ಪ್ರಾರ್ಥನೆ ಮಾಡಿ.
ನೀನು ಶರಣಾದ ತಕ್ಷಣ ಬಾಬಾ ನಿನ್ನನ್ನು ಹಿಡಿದಿಟ್ಟುಕೊಳ್ಳುತ್ತಾರೆ, ನಿನ್ನ ಜೀವನವನ್ನು ಸುಂದರಗೊಳಿಸುತ್ತಾರೆ. ಒಂದು ಅಂತಿಮ ಮಾತು, ಬಾಬಾ ನಿಮ್ಮನ್ನು ಕೈ ಬಿಡುವುದಿಲ್ಲ. ನೀನು ನಿನ್ನ ತೊಂದರೆ ಹೇಳುವ ಕ್ಷಣ ಬಾಬಾ ಅದನ್ನು ಪರಿಹರಿಸುವ ಮಾರ್ಗ ಹುಡುಕಲು ಶುರು ಮಾಡುತ್ತಾರೆ. ಏನಾದರೂ ವಿಳಂಬವಾಗಬಹುದು, ಆದರೆ ವಿಫಲವಾಗುವುದಿಲ್ಲ. ನಿನ್ನ ಜೀವನಕ್ಕೆ, ನಿನ್ನ ಗೃಹಕ್ಕೆ, ನಿನ್ನ ಹೃದಯಕ್ಕೆ ದೈವಿಕ ಶಾಂತಿ ಸಚ್ಚರಿತೆಯ ಮೂಲಕ ಸಿಗುತ್ತದೆ. ಆದ್ದರಿಂದ ಸಚ್ಚರಿತ್ರೆಯನ್ನು ಓದದೆ ನಿಲ್ಲಿಸಬೇಡ. ಪ್ರತಿದಿನ ಹದಿನೈದು ನಿಮಿಷ ಮೀಸಲಿಡು. ನಿನ್ನ ಜೀವನ ಬದಲಾಗುತ್ತದೆ. ಮನಸ್ಸಿಗೆ ಆಂತರಿಕ ಶಾಂತಿ ದೊರಕುತ್ತದೆ, ನೆಮ್ಮದಿ ದೊರಕುತ್ತದೆ, ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಸಾಯಿ ಸಚ್ಚರಿತ್ರೆಯು ನಾವು ಯೋಚಿಸುವುದಕ್ಕಿಂತ ಮೀರಿದ ಒಂದು ಪುಸ್ತಕ ಎಂದು ನಾನು ಹೇಳಬಯಸುತ್ತೇನೆ. ಇದನ್ನು ಸರಳವಾಗಿ ಓದಿದಾಗ ಅದು ಭಕ್ತರೊಬ್ಬ ಅನುಭವಿಸಿದ ಕಥೆಗಳು, ಅನುಭವಗಳು ಮತ್ತು ಪವಾಡಗಳ ಸಂಗ್ರಹದಂತೆ ಕಾಣುತ್ತದೆ. ಆದರೆ ಯಾರಾದರೂ ಅದನ್ನು ಅಹಂಕಾರವಿಲ್ಲದೆ ಮತ್ತು ಜಾಗೃತ ಮನಸ್ಸಿನಿಂದ ಓದಿದಾಗ ಅದು ನಿಜವಾಗಿಯೂ ನಮಗೆ ಭಾವನೆಯನ್ನು ನೀಡುತ್ತದೆ. ಬಾಬಾ ನಿಜವಾಗಿಯೂ ಪುಸ್ತಕದ ಮೂಲಕ ಏನನ್ನಾದರೂ ತಿಳಿಸುತ್ತಾರೆ ಮತ್ತು ಅವರೇ ನಮ್ಮ ಕೃಪೆಯಿಂದ ನಮ್ಮನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾರೆ. ಇದು ಕೇವಲ ಹೇಮಾಡ್ ಪಂತ್ ಅವರ ಮೂಲಕ ಬಾಬಾ ನಮಗೆ ನೀಡಿದ ನಿಧಿಯಾಗಿದೆ. ಬಾಬಾ ನಾವು ನಮ್ಮ ಅಹಂಕಾರವನ್ನು ಬಿಟ್ಟು ನಮ್ಮೊಳಗೆ ನೋಡಬೇಕೆಂದು ಬಯಸುತ್ತಾರೆ. ಇದರಿಂದ ನಾವು ಹುಟ್ಟಿರುವ ಉದ್ದೇಶವನ್ನು ಕಂಡುಕೊಳ್ಳಬೇಕು. ಹೀಗೆ ಪುಸ್ತಕವು ನಮ್ಮ ಆತ್ಮವನ್ನು ಅರಿತುಕೊಳ್ಳಲು ಮತ್ತು ನಮ್ಮ ನಿಜವಾದ ಸ್ವಭಾವವನ್ನು ಸುಧಾರಿಸಲು ನಮಗೆ ಸಹಾಯ ಮಾಡುತ್ತದೆ. ಸಾಯಿ ಸಚ್ಚರಿತ್ರೆಯನ್ನು ಸಂಪೂರ್ಣ ಶರಣಾಗತಿಯೊಂದಿಗೆ ಓದಿದಾಗ ಉದ್ಭವಿಸುವ ಪ್ರತಿಯೊಂದು ಪ್ರಶ್ನೆಗಳಿಗೂ ನಾವು ಉತ್ತರಗಳನ್ನು ಪಡೆಯುತ್ತೇವೆ. ಅಂತಿಮವಾಗಿ ನಮ್ಮ ಜೀವನದಲ್ಲಿ ಪ್ರಜ್ಞೆಯೊಂದಿಗೆ ಸುಧಾರಿಸಲು ಸಹಾಯ ಮಾಡುತ್ತದೆ. ಬಾಬಾರವರ ಆಶೀರ್ವಾದದಿಂದ ಈ ಬೋಧನೆಯನ್ನು ದಯೆಯಿಂದ ಪಾಲಿಸಿ ಶಾಂತಿಯುತ ಮತ್ತು ಸಮೃದ್ಧ ಜೀವನ ನಡೆಸಲಿ. ನಿಮಗೆ ಶುಭವಾಗಲಿ. ಸಚ್ಚರಿತ್ರೆಯನ್ನು ಪ್ರತಿದಿನ ಓದಲು ಪ್ರಾರಂಭಿಸುತ್ತಾರೆ. ಭಗವದ್ಗೀತೆ ಎಷ್ಟೇ ಶಕ್ತಿಶಾಲಿ ಪುಸ್ತಕ ಎಂದು ಅವರು ನಮಗೆ ತಿಳಿಸಿ ಹೇಳುತ್ತಿದ್ದಾರೆ. ನಮ್ಮ ಜೀವನವು ನಿಧಾನವಾಗಿ ಸಕಾರಾತ್ಮಕ ರೀತಿಯಲ್ಲಿ ಬದಲಾಗುತ್ತದೆ. ವಿಶೇಷವಾಗಿ ನಾವು ಆಂತರಿಕ ಪ್ರಪಂಚ ಮತ್ತು ಬಾಹ್ಯ ಪ್ರಪಂಚವನ್ನು ನೋಡುವ ರೀತಿ ಬದಲಾಗುತ್ತದೆ. ನಾವು ನಮ್ಮನ್ನು ಹೆಚ್ಚು ಪ್ರೀತಿಸಲು, ಸಕಾರಾತ್ಮಕವಾಗಿ ಮಾತನಾಡಲು, ಎಲ್ಲರನ್ನೂ ಸಮಾಧಾನವಾಗಿ ನೋಡಿಕೊಳ್ಳಲು ಮತ್ತು ದೇವರಿಗೆ ಹೆಚ್ಚು ಹತ್ತಿರವಾಗಲು ಪ್ರಾರಂಭಿಸುತ್ತೇವೆ. ನಮ್ಮೊಳಗಿನ ದೈವಿಕ ಶಕ್ತಿಯನ್ನು ಅನುಭವಿಸಲು ಪ್ರಾರಂಭಿಸುತ್ತೇವೆ. ಆದರೆ ನೀವು ನಂಬಿಕೆ ಮತ್ತು ತಾಳ್ಮೆಯನ್ನು ಹೊಂದಿರಬೇಕು. ಇನ್ನು ಕೆಲವರು ಸಾಯಿ ಸಚ್ಚರಿತ್ರೆಯನ್ನು ಏಳು ದಿನಗಳಲ್ಲಿ ಸಂಪೂರ್ಣವಾಗಿ ಓದಿ ಮುಗಿಸುತ್ತಾರೆ ಮತ್ತು ಅವರು ಪವಾಡವನ್ನು ಕಾಣುತ್ತಾರೆ. ಅವರು ಯಾವುದಕ್ಕಾಗಿ ಪ್ರಾರ್ಥಿಸುತ್ತಾರೆಯೋ ಅದನ್ನು ನಿಜವಾಗಿಯೂ ಬಾಬಾರವರು ಈಡೇರಿಸಿರುತ್ತಾರೆ. ಅವರು ಇನ್ನೊಂದು ಬಾರಿ ಒಂಬತ್ತು ಗುರುವಾರಗಳ ಕಾಲ ಸಾಯಿಬಾಬಾ ವ್ರತ ವ್ರತವನ್ನು ಆಚರಿಸಿರುತ್ತಾರೆ. ಅದ್ಭುತ ಫಲಿತಾಂಶ ಸಿಕ್ಕಿರುತ್ತದೆ. ಮುಖ್ಯವಾಗಿ ಬಾಬಾ ತಾಳ್ಮೆಯಿಂದ ಇದ್ದರೆ ಎಲ್ಲವೂ ಸರಿಯಾಗುತ್ತದೆ ಎಂಬ ನಂಬಿಕೆಯನ್ನು ನೀಡುತ್ತಾರೆ. ಸಚ್ಚರಿತೆಯನ್ನು ಓದುವುದರಿಂದ ಜೀವನವು ಉತ್ತಮವಾಗಿ ಬದಲಾಗುತ್ತದೆ. ಸಚ್ಚರಿತ್ರೆಯನ್ನು ಓದುವುದರಿಂದ ಬಾಬಾ ಅವರ ಮೇಲಿನ ನಂಬಿಕೆ ಹೆಚ್ಚಾಗುತ್ತದೆ ಮತ್ತು ಬಾಬಾ ಅವರ ರಕ್ಷಣೆಯ ಬಗ್ಗೆ ವಿಶ್ವಾಸವೂ ಮೂಡುತ್ತದೆ. ನೀವು ಅವರ ಪ್ರೀತಿಯಲ್ಲಿ ಮತ್ತು ಅದೇ ಕತೆಗೆ ಹೊಸ ಅರ್ಥವನ್ನು ಅನುಭವಿಸಲು ಪ್ರಾರಂಭಿಸುತ್ತೀರಿ. ನಿಮ್ಮ ಜೀವನವನ್ನು ಅವನ ನಿಯಂತ್ರಣವನ್ನು ಒಪ್ಪಿಕೊಳ್ಳಲು ನೀವು ಒತ್ತಾಯಿಸಲ್ಪಡುತ್ತೀರಿ. ಸಾಮಾನ್ಯ ಅರ್ಥದಲ್ಲಿ ಇನ್ನೂ ಒತ್ತಡವಿಲ್ಲ. ಹೌದು, ಎಲ್ಲಾ ವಿಷಯಗಳು ಸಹ ಹಾಗೆ ಆಗಿದೆ. ಶ್ರೀ ಸಾಯಿಬಾಬಾರವರ ಮೇಲಿನ ನಿಮ್ಮ ಭಕ್ತಿ ಹಲವು ಪಟ್ಟು ಹೆಚ್ಚಾಗುತ್ತದೆ. ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಅಲೌಕಿಕ ಅಥವಾ ಭೌತಿಕ ಲಾಭಕ್ಕಾಗಿ ಆತನನ್ನು ಕೇಳಬೇಡಿ, ಅವು ಕ್ಷಣಿಕ. ಸಾಯಿಬಾಬಾರವರು ಯಾವಾಗಲೂ ನಮ್ಮ ಪಕ್ಕದಲ್ಲಿಯೇ ಇರುತ್ತಾರೆ. ಅವರು ನಮಗೆ ಹಲವು ರೀತಿಯಲ್ಲಿ ಹಲವು ಬಾರಿ ಸಹಾಯ ಮಾಡಿದ್ದಾರೆ. ನಾನು ತೊಂದರೆಗೊಳಗಾದಾಗ ಅಥವಾ ಖಿನ್ನತೆಗೆ ಒಳಗಾದಾಗಲೆಲ್ಲ ಕೇಳುತ್ತಿದ್ದ ನನ್ನ ಎಲ್ಲಾ ಪ್ರಶ್ನೆಗಳಿಗೆ ಅವರು ಉತ್ತರಿಸಿದ್ದಾರೆ. ನನ್ನಲ್ಲಿ ಅನೇಕ ನಂಬಲಾಗದ ಕಥೆಗಳಿವೆ ಮತ್ತು ನಾನು ಅವುಗಳನ್ನು ಈ ವೇದಿಕೆಯಲ್ಲಿ ಹಂಚಿಕೊಂಡಿದ್ದೇನೆ. ಸಾಯಿಬಾಬಾರವರನ್ನು ಅವರು ಅನುಸರಿಸಲು ಪ್ರಾರಂಭಿಸಿದ ನಂತರ ಕುಟುಂಬದಲ್ಲಿ ಒಬ್ಬರು ತಮ್ಮ ಅನುಭವವನ್ನು ಹಂಚಿಕೊಂಡು ಹಂಚಿಕೊಳ್ಳುತ್ತಾರೆ ಮತ್ತು ಅವರ ಪುಸ್ತಕಗಳಲ್ಲಿ ಒಂದನ್ನು ನಮಗೆ ನೀಡಿದರು. ಅದನ್ನು ನಾನು ಓದಲು ಪ್ರಾರಂಭಿಸಿದೆ. ಒಂದು ದಿನ ನಾನು ಲೋಧಿ ರಸ್ತೆಯ ಸ್ವಾಮಿ ಸಾಯಿ ದೇವಸ್ಥಾನಕ್ಕೆ ಹೋದೆ ಮತ್ತು ಪರಮಾನಂದದಿಂದ ತುಂಬಿದ್ದೆ. ನಾನು ಬಾಬಾ ಮತ್ತು ಅವರ ಭಾವಚಿತ್ರವನ್ನು ಖರೀದಿಸಿ ನನ್ನ ಮನೆಯ ದೇವಸ್ಥಾನದಲ್ಲಿ ಇರಿಸಿದೆ. ನಾನು ಪ್ರತಿದಿನ ಅವರಿಗೆ ನಮಸ್ಕರಿಸುತ್ತಿದ್ದೆ. ಆ ಚಿತ್ರವು ನಿಮ್ಮೊಂದಿಗೆ ಮಾತನಾಡುತ್ತದೆ ಮತ್ತು ನಿಮ್ಮನ್ನು ಆಶೀರ್ವದಿಸುತ್ತದೆ ಎಂದು ಭಾಸವಾಯಿತು ನನಗೆ. ಒಂದು ಮಧ್ಯಾಹ್ನ ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಾಗ ಬಾಗಿಲಿನ ಗಂಟೆ ಬಾರಿಸಿತು ಮತ್ತು ಸೇವಕನನ್ನು ನೋಡಲು ಕೇಳುವ ಬದಲು ನಾನು ಹೋಗುತ್ತಿದ್ದೇನೆ ಎಂದು ಹೇಳಿದೆ. ನಾನು ಮುಖ್ಯ ಬಾಗಿಲಿನಿಂದ ಮುಖ್ಯ ದ್ವಾರಕ್ಕೆ ಬಹಳ ದೂರವಿದೆ. ಗೇಟ್ ಮೇಲೆ ನಿಂತಿದ್ದ ವ್ಯಕ್ತಿಯ ಮೇಲ್ ಮೊದಲ ನೋಟದಲ್ಲಿ ನಾನು ಬಾಬಾ ಆಪ್ ಮೇರೆ ಘರ್ ಎಂದು ಹೇಳಿದೆ. ನಾನು ಗೇಟ್ ಕಡೆಗೆ ಓಡಿದೆ. ಆ ವ್ಯಕ್ತಿ ಹರಿದ ಕಂಬಳಿ ಮತ್ತು ದೊಡ್ಡ ಗಡ್ಡವನ್ನು ಧರಿಸಿದ್ದನು ಮತ್ತು ಅವನ ತಲೆಯ ಸುತ್ತಲೂ ಕಂಬಳಿ ಇತ್ತು. ಅವನು ತುಂಬಾ ಹಸಿದವನಾಗಿದ್ದನು ಮತ್ತು ಸ್ವಲ್ಪ ಆಹಾರ ಬೇಕು ಎಂದು ಹೇಳಿದನು. ನಾನು ಒಳಗೆ ಓಡಿ ಹೋದೆ ಮತ್ತು ಬೇಯಿಸಿದ ಯಾವುದನ್ನಾದರೂ ತೆಗೆದುಕೊಂಡು ಬಂದು ಸ್ವಲ್ಪ ಅವನಿಗೆ ತೆಗೆದುಕೊಂಡು ಬಂದು ಕೊಟ್ಟೆನು. ಅವನು ತುಂಬಾ ಸಂತೋಷಪಟ್ಟನು. ನಂತರ ಅವನು ನನಗೆ ನೀರು ಸಿಗಲಿಲ್ಲ, ನೀರು ಬೇಕಿತ್ತು ಎಂದು ಹೇಳಿದನು. ಬೇಗ ಸಿಗುತ್ತದೆ ಎಂದು ಹೇಳಿದನು. ನಾನು ತುಂಬಾ ಒಳಗೆ ಒಳಗೆ ಇದ್ದೆ. ಬಾಬಾಗೆ ಎಲ್ಲವನ್ನು ಮಾಡಲು ಬಯಸಿದ್ದರಿಂದ ಅವನು ನಮ್ಮ ಮನೆಗೆ ಬಂದನು. ನೀರಿನಿಂದ ಹಿಂತಿರುಗಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಅವನನ್ನು ಎಲ್ಲಿಯೂ ನೋಡಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ದೂರದಲ್ಲಿಯೇ ಸಹ ಸ್ವಲ್ಪ ದೂರದಲ್ಲಿಯೂ ಸಹ ಬಾಬಾರ ದರ್ಶನ ಸಿಕ್ಕಿತು. ನನ್ನ ಅದೃಷ್ಟ ಅಂತ ನಂಬೋಕೆ ಆಗ್ತಿಲ್ಲ. ನಾನು ಅವರನ್ನು ಹೆಚ್ಚು ಧಾರ್ಮಿಕವಾಗಿ ಅನುಸರಿಸಲು ಶುರು ಮಾಡಿದೆ ಮತ್ತು ಅವರ ಪುಸ್ತಕಗಳನ್ನು ಓದುತ್ತಿದ್ದೆ. ನಾನು ಅವರೊಂದಿಗೆ ಎಲ್ಲದರ ಬಗ್ಗೆಯೂ ಮಾತನಾಡುತ್ತಿದ್ದೆ. ನನ್ನ ಪತಿಗೆ ಅಪರೂಪದ ಕ್ಷಯರೋಗ ಬಂದಿತ್ತು. ಅವರು ತುಂಬಾ ನೋವಿನಿಂದ ಬಳಲುತ್ತಿದ್ದರು. ಅವರ ಕಾಯಿಲೆಯ ಬಗ್ಗೆ ನಮಗೆ ತಿಳಿದ ದಿನ ನಾನು ತುಂಬಾನೇ ಖಿನ್ನತೆಗೆ ಒಳಗಾಗಿದ್ದೆ ಮತ್ತು ಬಾಬಾರವರ ವಿಗ್ರಹದ ಮುಂದೆ ಅಳುತ್ತಾ ಕುಳಿತುಕೊಳ್ಳುತ್ತಿದ್ದೆ. ಅದೇ ರಾತ್ರಿ ಬಾಬಾಜಿ ಕನಸಿನಲ್ಲಿ ಬಿಳಿ ನಿಲುವಂಗಿಯನ್ನು ಧರಿಸಿ ನನ್ನ ತಲೆಯ ಮೇಲೆ ಕೈಯಿಟ್ಟು ತುಂಬಾ ಅದ್ಭುತವೆನಿಸಿತು. ಬಾಬಾಜಿ ನನ್ನೊಂದಿಗಿದ್ದಾರೆ ಎಂದು ನನಗೆ ಆಗ ಮನವರಿಕೆಯಾಯಿತು.
ಅವರ ಆರೋಗ್ಯ ಹದಗೆಡುತ್ತಲೇ ಇತ್ತು ಮತ್ತು ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಅಲ್ಲಿ ವೈದ್ಯರು ಅವರ ಕಶೇರುಖಂಡಗಳು ಕುಸಿದಿವೆ ಮತ್ತು ಮಾರಣಾಂತಿಕ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿದೆ ಎಂದು ಹೇಳಿದರು. ಶಸ್ತ್ರಚಿಕಿತ್ಸೆಯ ಹಿಂದಿನ ರಾತ್ರಿ ಬಾಬಾಜಿ ನನ್ನ ಕನಸಿನಲ್ಲಿ ಬಂದು ನನ್ನ ಮತ್ತು ನನ್ನ ಗಂಡನ ಮೈ ಮೇಲೆ ಕೈ ಇಟ್ಟರು. ಅವರು ಈಗ ಬದುಕುಳಿಯುತ್ತಾರೆ ಎಂದು ನನಗೆ ಖಚಿತವಾಯಿತು. ಶಸ್ತ್ರಚಿಕಿತ್ಸೆ ಎಂಟು ಗಂಟೆಗಳ ಕಾಲ ನಡೆಯಿತು ಮತ್ತು ಯಶಸ್ವಿಯಾಯಿತು. ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡಿದ ವೈದ್ಯರು ಈ ಪ್ರಕರಣವನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನಲ್ಲಿ ತಮ್ಮ ಸಾಧನೆ ಎಂದು ಪ್ರಸ್ತುತಪಡಿಸಿದರು. ಈ ರೀತಿಯಾಗಿ ಸಾಯಿ ಅವರು ಇನ್ನೂ ಆರು ತಿಂಗಳು ಹಾಸಿಗೆಯಲ್ಲಿರುತ್ತಿದ್ದವರನ್ನು ಸಂಪೂರ್ಣವಾಗಿ ಚೇತರಿಸಿಕೊಳ್ಳುವಂತೆ ಮಾಡಿದರು. ಆದರೂ ಅವರ ಜೀವನವನ್ನು ಉಳಿಸಿದರು. ನಾನು ನನ್ನ ಜೀವನಕ್ಕೆ ಬಾಬಾಜಿಗೆ ಋಣಿಯಾಗಿದ್ದೇನೆ ಮತ್ತು ಅವರು ಯಾವಾಗಲೂ ನನ್ನ ಮತ್ತು ನನ್ನ ಕುಟುಂಬದೊಂದಿಗೆ ಇರುತ್ತಾರೆ ಎಂದು ಸ್ನೇಹಿತರೆ, ಸಾಯಿ ಭಕ್ತರು ಅವರ ಅನುಭವನ ಶೇರ್ ಮಾಡಿಕೊಂಡಿದ್ದು ಈ ರೀತಿಯಾಗಿದೆ. ನೀವು ಶರಣಾಗಿ ಸಚ್ಚರಿತೆನ ನೀವು ಓದ್ರಿ, ಕರ್ಮಗಳನ್ನು ನಾವು ಅನುಭವಿಸ್ಲೇಬೇಕು. ಆದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಾದ್ರೂ ಸರಿನೇ, ನಮ್ ಕೈನಲ್ಲಿ ಏನು ಆಗೋದೇ ಇಲ್ಲ, ಇನ್ನು ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರು ನನಗೆ ಫಲ ಸಿಕ್ಕಿಲ್ಲ ಅಂತೇಳಿ ನಾವು ಅವರಿಗೆ ಶರಣಾದಾಗ ಅಲ್ಲಿ ಅವರ ಒಂದು ಆಟ ಪ್ರಾರಂಭವಾಗುತ್ತೆ. ಅಂದ್ರೆ ಅವರು ನಮ್ಮ ಜೀವನನ ಬೆಳಗಿಸೋದತ್ರ, ಉದ್ಧಾರ ಮಾಡುವುದತ್ರ ಸಾಕ್ತಾ ಹೋಗ್ತಾರೆ. ಅಲ್ಲಿ ತನಕನೂ ನಮಗೆ ತಾಳ್ಮೆನ ಕಲಿಸ್ಕೊಡ್ತಾರೆ, ನಂಬಿಕೆನ ಕಲಿಸ್ಕೊಡ್ತಾರೆ, ಪರೀಕ್ಷೆಗಳನ್ನ ಮಾಡ್ತಿರ್ತಾರೆ. ನಾವ್ ಯಾವತ್ತಿಗೂನು ಈ ಮೂರನ್ನು ಕಳ್ಕೊಂಡ್ಲಿಲ್ಲಂಗೆ ಅವ್ರಿಗೆ ಶರಣಾಗ್ಬಿಟ್ವಿ ಅಂದ್ರೆ ಅವರಿಗೆ ನಮ್ಮ ಜವಾಬ್ದಾರಿ ಸಂಪೂರ್ಣವಾಗಿ ಬಾಬಾರವರ ಮೇಲೆ ಉಳಿದ್ ಬಿಡುತ್ತಲ್ಲ. ಇನ್ನೇನು ನಮಗೆ ಆಪ್ಷನ್ ಇಲ್ಲ, ತಂದೆ ನೀನೇ ಎಲ್ಲ ಅಂತೇಳಿ ಶರಣಾದಾಗ ಅವರು ನಮ್ಮನ್ನ ಎತ್ತಿ ಹಿಡಿತಾರೆ, ಮೇಲಕ್ಕೆ ನಮ್ಮನ್ನ ಕಾಪಾಡ್ತಾರೆ. ಇಷ್ಟೇ ಸ್ನೇಹಿತರೆ, ಸರಳವಾಗಿದೆ ಆದರೆ ಪರಿಣಾಮಕಾರಿಯಾಗಿದೆ. ಸತತ ಪ್ರತಿದಿನ ಬಿಡದೆ ಇನ್ನ ನಿಮ್ಮ ಆಜೀವನ ಪರ್ಯಂತ ಸಚ್ಚರಿತೆನ ಓದೋದಕ್ಕೆ ಪ್ರಾರಂಭ ಮಾಡಿ. ಏನೇ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕರ್ಮಗಳನ್ನ ನಾವು ಅನುಭವಿಸ್ಬೇಕು, ತಿದ್ಕೋಬೇಕು, ತಪ್ಪುಗಳನ್ನ ತಿದ್ಕೋಬೇಕು, ಮುಂದುವರಿತಾ ಹೋಗ್ಬೇಕು. ಫಲ ಫಲಾನುಭವ ಬಾಬಾ ನೋಡ್ಕೋತಾರೆ. ಬಾಬಾನ ನಂಬಿದೀವಿ ಅಂದ್ರೆ ನಮಗೆ ಅವ್ರು ಒಳ್ಳೇದನ್ನೇ ಮಾಡ್ತಾರೆ, ಒಳ್ಳೇದನ್ನೇ ಕೊಡ್ತಾರೆ. ಆಗುವುದೆಲ್ಲ ಒಳ್ಳೆಯದಕ್ಕೆ, ಆಗ್ತಿರೋದೆಲ್ಲ ಒಳ್ಳೆಯದಕ್ಕೆ, ಮುಂದೆ ಆಗುವುದೆಲ್ಲವೂ ಒಳ್ಳೆಯದಕ್ಕೆ ಅಂತ ಹೇಳ್ತಾ ಇವತ್ತಿನ ಸಂದೇಶನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.